Hello friends, I am Chetan Kumar M from Sadhana Academy. Today I am going to discuss articles. In that ನೀವು ನಮ್ಮ ಜೊತೆ ಸಂಪರ್ಕದಲ್ಲಿರಲು ಸಾಧನಾ ಅಕಾಡೆಮಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮ ಜೊತೆ ಸಂಪರ್ಕದಲ್ಲಿರಬಹುದು. Next, alphabet. In English there are 26 letter, we call it as alphabet, not alphabets. Here A to Z we alphabet. In that vowels A, E, I, O, U, and sometimes we are using WI also. Next, consonants remaining A, E, I, O, U, ಇವನ್ ಬಿಟ್ಟು ಇನ್ನುಳಿದಂಥವನ್ನ ನಾವೇನಂತ ಕರಿತೀವಿ? ಕಾನ್ಸನೆಂಟ್ಸ್ ಅಂತ ಕರಿತೀವಿ. ಹಿಯರ್ ನಾನು ಹೇಳಿದೆ ನಿಮಗೆ WIನ ಹೆಂಗೆ ವೋವೆಲ್ಸ್ ಆಗಿ ಯೂಸ್ ಮಾಡಬೇಕು ಅಂತೇಳಿ. ಇಲ್ಲಿ ಸ್ಲೋ ಅಂತ ಇದೆ, ಇದನ್ನು ನಾವು ಸ್ಲೋ ಅಂತ ಕರೆಯೋಕ್ಕಾಗಲ್ಲ, ಡಬ್ಲ್ಯೂ ಇದೆ ಅಂತೇಳಿ. ನೆಕ್ಸ್ಟ್ ಸ್ನೋ, ಇದನ್ನು ಕೂಡ ಡಬ್ಲ್ಯೂ ಇದೆ ಅಂತೇಳಿ ನಾವೇನು ಮಾಡಲ್ಲ, ಸ್ನೋ ಅಂತ ಕರೆಯೋಕ್ಕಾಗಲ್ಲ. ನೆಕ್ಸ್ಟ್ ಓನರ್, not owner ಅಂತ ಹೇಳಿ ನಾವು ಕರೆಯೋಕ್ಕಾಗಲ್ಲ. ನೆಕ್ಸ್ಟ್ ಆ ಕಡೆ ವೈನ್ ಹೆಂಗೆ ಯೂಸ್ ಮಾಡಬೇಕು ವೋವೆಲ್ಸ್ ಆಗಿ ಅಂತ ಹೇಳಿದ್ರೆ ಸಿಂಪತಿ ಅಂತ ಕರಿತೀವಿ, ಸೈಂಪತೈ ಅಂತ ಕರೆಯಲ್ಲ ನಾವು. ಕ್ಲಿಯರ್ ಕೇಳಿಸ್ಕೊಂತ ಇದ್ದೀರಿ. ನೆಕ್ಸ್ಟ್ ಸ್ಕೈ, ಇಲ್ಲಿ ವೈನ್ ನಾವು ಐ ಆಗಿ ಪ್ರೊನೌನ್ಸ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಅಕಾಡೆಮಿ, ಅಕಾಡೆಮಿನೂ ಕೂಡ ಇಲ್ಲಿ ವೈ ಏನಾಗುತ್ತೆ, I sound ಕೊಡ್ತಾ ಇದೆ. ನೆಕ್ಸ್ಟ್ ಮಿಸ್ಟೇರಿಯಸ್, ಇದು ಕೂಡ ಇಲ್ಲೂ ಕೂಡ ಮೈಸ್ಟೇರಿಯಸ್ ಅಂತ ಹೇಳಲ್ಲ, ಇಲ್ಲಿ ಮಿಸ್ಟೇರಿಯಸ್ ಅಂತ ಕರಿತೀವಿ. Clear? Next, without vowels we can't construct a single word. Here example is there, Sadhana Academy ಅಂತ ಹೇಳಿ ಇದನ್ನ ವಿತೌಟ್ ವೋವೆಲ್ಸ್ ಇಲ್ದಂಗೆ ನಾವು ಪ್ರೊನೌನ್ಸ್ ಮಾಡೋಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ನೋಡ್ರಿ, ಈಗ ಕ್ಲಿಯರ್ ಆಗಿ ಗೊತ್ತಾಯ್ತು Sadhana Academy. Okay, today I am going to discuss articles. In that definite article the and indefinite article a ಮತ್ತೆ an. Here indefinite article an, it is used to where vowel sound blinks, not vowels letter. ಸ್ನೇಹಿತರೆ ಕ್ಲೀನಾಗಿ ಕೇಳಿಸ್ಕೊಳ್ರಿ. It is used where vowel sound blinks, not letters. Here example, an ice cream, an apple, an umbrella, an elephant, an orange, an honest man, an MLA, an hour, an MBBS. Here indefinite article an, a, it is used to where consonant sound blinks. Example, a boy, a man, a girl, a mango, a river, a unit, a one-eyed man, a European, a useful task.
Definite article the, ನಿಮಗೆ ಎ ಆ್ಯನ್ ಎಲ್ಲಿ ಯೂಸ್ ಮಾಡೋದು ಅಂತೇಳಿ ಎಲ್ಲ ಗೊತ್ತಿರುತ್ತೆ. ಆದರೆ ಡೆಫಿನೆಟ್ ಆರ್ಟಿಕಲ್ the ಎಲ್ಲಿ ಯೂಸ್ ಮಾಡೋದು ಅಂತೇಳಿ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇರಲ್ಲ. It is use to only knowing objects or things. Clear? It is used only knowing objects or things. Correct usage of the, ಎಲ್ಲೆಲ್ಲಿ ಕರೆಕ್ಟಾಗಿ ನಾವು ದಾನ ಯೂಸ್ ಮಾಡಬೇಕು ಅಂತ ಹೇಳಿ. Here behind superlative degree, superlative ಡಿಗ್ರಿಲಿ ನಾವೇನು ಮಾಡ್ತೀವಿ, ಇದನ್ನ ಯೂಸ್ ಮಾಡ್ತೀವಿ. ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನಿಮಗೆ. Here honesty is the best policy, the best, the highest, the happiest. ಈ ರೀತಿ ನಾವು ಸೂಪರ್ಲೇಟಿವ್ ಡಿಗ್ರಿನ ಯೂಸ್ ಮಾಡಬೇಕಾದ್ರೆ ಬಿಫೋರ್, ಅದಕ್ಕಿಂತ ಹಿಂದ್ಗಡೆ ನಾವು ಏನು ಮಾಡ್ತೀವಿ, the use ಮಾಡ್ತೀವಿ. Before the dates of month, ನಾವೊಂದು ಡೇಟ್ ಹೇಳ್ತಾ ಇರ್ತೀವಿ, ಆ ಡೇಟ್ ಹೇಳ್ಬೇಕಾದ್ರೆ ನಾವು ಇದನ್ನ the use ಮಾಡ್ತೀವಿ. The 18th February, ನಾವು ಕರೆಕ್ಟಾಗಿ ಒಂದು ಡೇಟ್ ಹೇಳ್ತೀವಿ ಸ್ನೇಹಿತರೆ, ಆ ಡೇಟ್ ಹೇಳ್ಬೇಕಾದ್ರೆ ನಾವು ಇದನ್ನ the use ಮಾಡ್ತೀವಿ. Next before musical instruments, musical instruments ನಾವು ಬರೇ ತಬಲಾ ಅಂತ ಹೇಳಂಗಿಲ್ಲ. ನೆಕ್ಸ್ಟು ಬರೀ ಗಿಟಾರ್ ಅಂತ ಹೇಳಂಗಿಲ್ಲ. She is playing the guitar, the guitar ಅಂತ ಪ್ರೊನೌನ್ಸ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸಿಗೆ ನಾವೇನು ಮಾಡಬೇಕು, the use ಮಾಡಬೇಕು. Next religious and mythological books, religious and mythological ಬುಕ್ಸಿಗೆ ನಾವು the use ಮಾಡಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಅದು ಒಂದು it should. So the Bhagavad Gita, the Ramayana. Next before directions, ನಾವು ಡೈರೆಕ್ಷನ್ಸ್ ದಿಕ್ಕುಗಳನ್ನ ನಾವು ಹೇಳಬೇಕಾದ್ರೆ ನಾವು ದ ಬಳಸಲೇಬೇಕು, because universal truth ಅವೆಲ್ಲ. ಅದಕ್ಕೋಸ್ಕರ the East ಅಂತ ಹೇಳ್ತೀವಿ, the north ಅಂತ ಹೇಳ್ತೀವಿ, the West ಅಂತ ಹೇಳ್ತೀವಿ. So next armed forces, when we use or when we mention the armed forces in that the navy, the army, ಈ ರೀತಿ ನಾವು ಪ್ರೊನೌನ್ಸ್ ಮಾಡ್ತೀವಿ. Next before the names of government, before the names of government departments, the judiciary ಅಂತ ಹೇಳಬೇಕು. ನೆಕ್ಸ್ಟ್ the executive ಅಂತ ಹೇಳಬೇಕು. ಬರೀ ನಾವು ಜುಡಿಷಿಯರಿ ಅಥವಾ ಎಕ್ಸಿಕ್ಯೂಟಿವ್ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ ಸ್ನೇಹಿತರೆ. ನೆಕ್ಸ್ಟು ನ್ಯೂಸ್ ಪೇಪರ್ ಮತ್ತು ಮ್ಯಾಗಝಿನ್ಸ್ಗಳಿಗೆ ನಾವು ಏನು ಮಾಡ್ತೀವಿ, ಇಲ್ಲಿ ದ ಬಳಸ್ತೀವಿ. ಬರೀ ಹಿಂದೂ ಅನ್ನಂಗಿಲ್ಲ, ಅದೊಂದು ಕ್ಯಾಸ್ಟಿಸಮ್ ರೆಪ್ರೆಸೆಂಟ್ ಮಾಡೋದಾಗುತ್ತೆ. ದ ಹಿಂದೂ ಅಂತ ಹೇಳಿದ್ರೆ ಇದೊಂದು ಪೇಪರ್ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. Next the Times of India, the Times of India ಇದು ನಾವು ಪೇಪರಲ್ಲಿ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಮ್ಯಾಗಝಿನ್ಸಿಗೆ ಹೋದಾದರೆ ದ ಸುಧಾ ಅಂತ ಹೇಳ್ತೀವಿ, ದ ತರಂಗ ಅಂತ ಹೇಳ್ತೀವಿ, the weak ಅಂತ ಹೇಳ್ತೀವಿ, ಈ ರೀತಿ the use ಮಾಡ್ತೀವಿ. Next before the names of group of island, not Iceland, before the Names of group of island, not single island, group of island. Here the Andamans ಅಂತ ಕರಿತೀವಿ, ಅರ್ಥ ಆಯ್ತಾ? ನೆಕ್ಸ್ಟ್ the West Indies ಅಂತ ಕರಿತೀವಿ, the West Indies ಅಂತಾನು ಕೂಡ ಪ್ರೊನೌನ್ಸ್ ಮಾಡ್ತೀವಿ. Next historical monuments or places and events. Historical monuments ಒಂದು ಇದಕ್ಕೋಸ್ಕರ the Taj Mahal ಅಂತಾನು ಕೂಡ ಕರಿತೀವಿ. ಬರೀ ತಾಜ್ ಮಹಲ್ ಅಂತ ಹೇಳಿದ್ರೆ ಇದು ಅತಿಶಯೋಕ್ತಿ ಅಲ್ಲ. The Taj Mahal ಅನ್ನೋದು it is a right word. Next the French Revolution. ನಾ ಹೇಳಿದೆ ನಿಮಗೆ, ಇಲ್ಲಿ ಮಾನುಮೆಂಟ್ಸ್ ಆಯಿತು. ನೆಕ್ಸ್ಟ್ ಹಿಸ್ಟಾರಿಕಲ್ ಈವೆಂಟ್ಸ್ ರೆಪ್ರೆಸೆಂಟ್ ಮಾಡಬೇಕು. ಬರೀ ಫ್ರೆಂಚ್ ರೆವಲ್ಯೂಷನ್ ಅಂತ ಹೇಳಿದ್ರೆ ಇದು ಕಂಪ್ಲೀಟ್ ಆಗಲ್ಲ ಸ್ನೇಹಿತರೆ. The French Revolution is the right. Next ನಾ ಪ್ಲೇಸಸ್ ಹೇಳಿದೆ, ಹಿಸ್ಟಾರಿಕಲ್ ಪ್ಲೇಸಸ್ ಅಂತ ಹೇಳಿದೆ. ಇಲ್ಲಿ the Kurukshetra, Kurukshetra historical event ನಡೆಸತಕ್ಕಂಥ ಪ್ಲೇಸ್ ಅದು. ಅವಾಗ ನಾವೇನು ಮಾಡ್ತೀವಿ, ನಾವು ದ ಹಾಕಿ ಹೇಳ್ತೀವಿ. Next rivers, oceans, deserts, gulf and forest. ಇದಕ್ಕೆ ನಾವು ಏನು ಮಾಡ್ತೀವಪ್ಪ ಅಂತ ಹೇಳಿದ್ರೆ ದ ಬಳಸ್ತೀವಿ. For example the Ganga, the Brahmaputra, the Kaveri ಅಂತ ಹೇಳಿ ನದಿಗಳಿಗೆ ಕರೆದಾಗ ಬರೀ ಕಾವೇರಿ ಅಂತ ಕರೆದ್ರೆ ಯಾವುದೋ ಒಂದು ಹುಡುಗಿ ಹೆಸರಾಗುತ್ತೆ, ಅದು ಹಂಗಲ್ಲ. ಅದಕ್ಕೋಸ್ಕರ ದ ಕಾವೇರಿ ಅಂತ ಹಾಕಿದ್ರೆ ಅವಾಗ ಮೈಂಡಲ್ಲಿ ಬರುತ್ತೆ, ಎಲ್ಲ ಇಂಗ್ಲೀಷ್ ಗೊತ್ತಿದ್ದರೆ ಹೇಳ್ತಾರೆ the Kaveri, O Kaveri river ಅಂತ ಹೇಳಿ. ಅದಕ್ಕೋಸ್ಕರ ನಾವು ದ ಹಾಕ್ತೀವಿ. ಬರೀ ಗಂಗಾ ಅಂತ ಹೇಳಿದ್ರೆ ಅದು ಕೂಡ ಒಂದು ಫೀಮೇಲ್ ಹೆಸರಾಗುತ್ತೆ, ಅವಾಗ ಅದು ಕೂಡ ಸರಿಯಾಗಲ್ಲ. ಸೊ the Ganga ಅಂತ ಹಾಕಿದ್ರೆ ನಾವು ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗುತ್ತೆ. ಅವಾಗ ಏನಂತ ಅರ್ಥ ಆಗುತ್ತೆ? The is used for rivers. Next the Arabian Sea. ನಾ ಹೇಳಿದೆ ನಿಮಗೆ ಮೇಲೆ ಹೇಳ್ಬೇಕಾದ್ರೆ ಸೀಗಳಿಗೂ ಕೂಡ ನಾವು ಸಮುದ್ರಕ್ಕೂ ಕೂಡ ನಾವು ದ ಹಾಕಿ ಹೇಳ್ತೀವಿ. ಯಾಕೆಂದ್ರೆ ನಮ್ಗೆ ಗೊತ್ತಿರ್ತಕ್ಕಂಥ, ನಾವು ಇಲ್ಲಿ ಹೇಳಕ್ ಹೊರಟಿರೋದೇ ಅದು, ನಮಗೆ ಗೊತ್ತಿರ್ತಕ್ಕಂಥ ಥಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಕ್ ಹೊರಟಿದ್ದೀವಿ. ಸೊ the Arabian sea ಅಂತ ಹೇಳಿ ಪ್ರೊನೌನ್ಸ್ ಮಾಡ್ತೀವಿ. ನೆಕ್ಸ್ಟ್ the Sahara desert ನೋಡಿರ್ಬೋದು ನೀವು, ಸಹಾರಾ ಮರುಭೂಮಿ ಅಂತ ಹೇಳಿ ಕರಿತೀವಿ. ಬರೀ ಸಹಾರಾ ಅಂತ ಕರೆದ್ರೆ ಅದು ಅತಿಶಯೋಕ್ತಿ ಅಲ್ಲ. The Sahara dessert ಅಂತ ಹೇಳಿ ಕರೆದಾಗ ಅದು ನಮಗೆ ಓ ಡೆಸರ್ಟ್ ಅಂತ ಹೇಳಿ ಅರ್ಥ ಆಗುತ್ತೆ. Next the black forest, the black forest ಅಂತ ಹೇಳಿ ಕರಿಬೇಕು. ಫಾರೆಸ್ಟ್ಗಳಿಗೆ ಬರೀ ಫಾರೆಸ್ಟ್ ಅಂತ ಫಾರೆಸ್ಟ್ ಇಂಥ ಫಾರೆಸ್ಟ್ ಅಂತ ಹೇಳಿದ್ರೆ ಅದು ಕಂಪ್ಲೀಟ್ ಆಗಲ್ಲ. The black forest ಅಂತ ಹೇಳಿ ಕರೆದಾಗ ಮಾತ್ರ ಅದು ಕಂಪ್ಲೀಟ್ ಆಗುತ್ತೆ. ಬಿಫೋರ್ ಹ್ಯೂಮನ್ ಬಾಡಿ ಪಾರ್ಟ್ಸ್, ಮನುಷ್ಯನ ದೇಹಗಳಿಗೆ ನಾವೇನು ಮಾಡ್ತೀವಿ, ನಾವು ದ ಹಾಕ್ತೀವಿ. ಯಾಕೆಂದ್ರೆ ನಮಗೆ ಗೊತ್ತಿರ್ತದೆ, ನಮಗೆ ಗೊತ್ತಿರ್ತಕ್ಕಂಥ ಪಾರ್ಟಿಗೆ ನಾವು ದ ಬಳಸೋದ್ರಲ್ಲಿ ತಪ್ಪಿಲ್ಲ. ದ ಅಂತ ಹೇಳಿದ್ರೆ ಗೊತ್ತಿರ್ತಕ್ಕಂಥದ್ದು ಅಂತ ಹೇಳಿ ಅರ್ಥ. ಇಲ್ಲಿ ಆನ್ the head, ತಲೆ ಅಂತೇಳಿ, ತಲೆ ಮೇಲೆ, on top of the shoulder, on top of the shoulder ಅಂತೇಳಿ ಕರಿತೀವಿ. Next the first sorry before ordinals. Ordinals ಅಂತ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಆರ್ಡಿನಲ್ಸ್ ಅಂತ ಹೇಳಿದ್ರೆ ಫಸ್ಟು ಸೆಕೆಂಡ್ ಅಂತ ಹೇಳ್ತೀವಲ್ಲ, ಅಲ್ಲಿ ಬರೀ ಫಸ್ಟ್ ಸೆಕೆಂಡ್ ಅಂತ ಹೇಳಿದ್ರೆ ಅಲ್ಲ, ಅದು the first the second ಅಂತ ಹೇಳಬೇಕು. Next before ships, planes and trains. Ships ಮತ್ತೆ ಪ್ಲೇನ್ಸ್, ಟ್ರೈನಿಗೆ ನಾವು ದ ಬಳಸ್ತೀವಿ. The Virat, Next the Shatabdi Express ಅಂತ ಹೇಳಿ ನಾವು ಅದನ್ನು ಪ್ರೊನೌನ್ಸ್ ಮಾಡ್ತೀವಿ. ಎಲ್ಲಿ ನಾವು ಆರ್ಟಿಕಲ್ ಯೂಸ್ ಮಾಡಲ್ಲ? ನೋ ಆರ್ಟಿಕಲ್ ಯೂಸಸ್. ನಾವು ಎಲ್ಲೆಲ್ಲಿ ಯೂಸ್ ಮಾಡಲ್ಲ ಎಲ್ಲ ಹಂಗಂತ ಹೇಳಿ ನಾವು ಈಗ ಹೇಳ್ತಾ ಹೋದ್ವಿ. ಇಷ್ಟೆಲ್ಲ ಈಗ ಹೇಳಿದೆ before going to mention the place, historical places, next monuments, magazines, newspaper ಎಲ್ಲ ಹೇಳ್ತಾ ಹೋದೆ. ಆದರೆ ಎಲ್ಲಿ ಬಳಸಬಾರ್ದು ಅಂತ ಗೊತ್ತಿಲ್ಲದೆ ಇದ್ದರೆ ನಾವೆಲ್ಲ ಕಡೆನೂ ಬಳಸ್ತಾ ಹೋಗ್ತೀವಿ, ಅರ್ಥ ಆಗತ್ತಾ? ಅದಕ್ಕೋಸ್ಕರ ಎಲ್ಲಿ ಬಳಸಬಾರ್ದಪ್ಪ ಅಂತ ಹೇಳಿದ್ರೆ before the names of proper nouns. Proper noun, it means particular person or particular things or particular ಪ್ಲೇಸಿಗೆ use ಮಾಡ್ತೀವಿ ಇದನ್ನ, ಪ್ರಾಪರ್ ನೌನ್ಸ್ಗಳನ್ನ. Here the Mahatma Gandhi ಅಂತ ಹೇಳ್ಬಾರ್ದು. ಮಹಾತ್ಮ ಗಾಂಧೀಜಿಯವರು ಎಲ್ಲರಿಗೂ ಗೊತ್ತು, ಆದರೆ ಮತ್ತೆ ನಾವು ಅದನ್ನ the Mahatma Gandhiji ಅಂತ ಹೇಳಬಾರ್ದು. ನಾನು ನಿಮ್ಗೆ ಹೇಳಿದ್ದೆ, ನಾನು ನಿಮ್ಗೆ ಏನಂತ ಹೇಳ್ತಾ ಇದ್ದೀನಿ, ದಾನ ಗೊತ್ತಿರ್ತಕ್ಕಂಥದಕ್ಕೆ ಮಾತ್ರ ಬಳಸಬೇಕು ಅಂತೇಳಿ. ಆದರೆ ಮಹಾತ್ಮ ಗಾಂಧೀಜಿಯವರು ಎಲ್ಲರಿಗೂ ಗೊತ್ತು, ಆದರೆ ಅಲ್ಲಿ ದಾ ಬಳಸಿದ್ರೆ ಅದು ತಪ್ಪಾಗುತ್ತೆ. ನೆಕ್ಸ್ಟು the new Delhi, ಇದು ಕೂಡ ಎಲ್ಲರಿಗೂ ಗೊತ್ತು ನ್ಯೂ ಡೆಲ್ಲಿ, ಆದರೆ ಅಲ್ಲಿ ಮತ್ತೆ ದಾ ಬಳಸಬಾರ್ದು. ಯಾಕೆಂತ ಹೇಳಿದ್ರೆ ನಾನು ನಿಮ್ಗೆ ಹೇಳಿದ್ದೆ ಗೊತ್ತಿರೋದಕ್ಕೆಲ್ಲ ದಾ ಬಳಸ್ಕೊಂತ ಹೋಗ್ರಿ ಅಂತ ಹೇಳಿದ್ರೆ ಇಲ್ಲೂ ಬಳಸಬಾರ್ದು. Next, before the names of disease is not required. ಯಾವ್ದಾದ್ರು ರೋಗಕ್ಕೆ ರೋಗ ಬಂದಿರುತ್ತೆ, ಆ ರೋಗದಿಂದ ಸತ್ತ ಅಥವಾ ಆ ರೋಗದಿಂದ ಸಫರ್ ಪಡ್ತಾ ಇದ್ದಾನೆ ಅನ್ನೋದಕ್ಕೆ ನಾವೇನು ಮಾಡಬಾರ್ದು, ದ ಬಳಸಬಾರ್ದು. Here before the names of disease is not required. Here he is suffering from the fever ಅಲ್ಲ, he is suffering from fever, it's okay, ಇದು ಸಾಕು, ಅರ್ಥ ಆಯ್ತಾ? Next, before the names of weeks, ನಾವು ವೀಕ್ಸ್ನ ಹಿಂದ್ಗಡೆ ನಾವು ದ ಬಳಸಬಾರ್ದು. ನೋಡ್ರಿ, I met him on the Monday ಅಂತ ಹೇಳಿ ಬಳಸಿದ್ವಿ. ಇಲ್ಲಿ the Monday necessity ಇಲ್ಲ, ಆನ್ ಮಂಡೇ ಓಕೆ, ಅರ್ಥ ಆಯ್ತಾ? Okay. Next, before the names of festival, festivals ಇದ್ದಾಗ ಫೆಸ್ಟಿವಲ್ಸಿಗೆ ನಾವು ನಮಗೆ ಗೊತ್ತಿರ್ತಕ್ಕಂಥ ಹಬ್ಬ ದೀಪಾವಳಿ, ನಮಗೆ ಗೊತ್ತಿರ್ತಕ್ಕಂಥ ಹಬ್ಬ ಕ್ರಿಸ್ಮಸ್ಸು, ನಮಗೆ ಗೊತ್ತಿರ್ತಕ್ಕಂಥ ಹಬ್ಬ ಬಕ್ರೀದ್ ಅಂತೇಳಿ the use ಮಾಡಬಾರ್ದಲ್ಲಿ. We celebrate Diwali ಅಷ್ಟೇ, we celebrate Bakrid ಅಷ್ಟೇ, we celebrate Christmas ಅಷ್ಟೇ. ಮತ್ತೆ the Christmas, the Diwali, the Bakrid ಅಂತ ಹೇಳಿದರೆ ತಪ್ಪಾಗುತ್ತೆ. Before the names of meals, ನಾವು ಊಟ ಮಾಡಬೇಕಾದ್ರೆ ನಾವು we are having the lunch ಅಂತ ಹೇಳ್ತೀವಿ. ನಾವು ಭಾಳಷ್ಟು ಜನ ಅಬ್ಸರ್ವ್ ಮಾಡಿದ್ದೀನಿ, the lunch, the breakfast, the dinner ಅಂತೀವಿ. ಅದು ತಪ್ಪು. We are having lunch, we are having breakfast, we are having dinner ಅಂತ ಹೇಳಿ ಹೇಳಬೇಕು ಸ್ನೇಹಿತರೆ. Next, before the names of sports. ಕೆಲವೊಬ್ರು ಭಾಳ ಅಬ್ಸರ್ವ್ ಮಾಡಿದ್ದೀನಿ, ಏನು ಆಡ್ತಾ ಇದೀಯ ಅಂತ ಅವ್ರು ಆಡ್ತಿರೋದು ಗೊತ್ತಲ್ಲ, ಅವ್ರು ಹೇಳ್ಬೇಕಾದ್ರಾಗ he plays the chess sir, he plays the chess. It is not right. He plays chess ಅಷ್ಟೇ. He plays chess. Before the names of languages, before the names of languages ನಿಮಗೆ ಭಾಳ ಹುಷಾರಿಂದ ಬಳಸಬೇಕು. ಲ್ಯಾಂಗ್ವೇಜ್ಗಳ ಹಿಂದೆ ದ ಬಳಸೋದಿದ್ರೆ ಭಾಳ ಹುಷಾರಾಗಿ ಬಳಸಬೇಕು. He is learning the English, ತಪ್ಪು. He is learning English, ಅವನು ಇಂಗ್ಲೀಷನ್ನು ಕಲಿತಾ ಇದ್ದಾನೆ. ನಾವು the English ಅಂತ ಹೇಳಿದ್ವಿ ಅಂತ ಹೇಳಿದ್ರೆ ಅಲ್ಲಿ ಬ್ರಿಟಿಷರು ಅಂತ ಹೇಳಿ ಅರ್ಥ ಕೊಡುತ್ತೆ. The Kannadigas ಅಂತ ಹೇಳಿ the Kannada ಅಂತ ಕೊಟ್ವಿ ಅಂತ ಹೇಳಿದ್ರೆ ಅಲ್ಲಿ ಕನ್ನಡದ ಜನಗಳ ಒಂದು ಸಮೂಹವನ್ನು ತೋರಿಸುತ್ತೆ. ಅದಕ್ಕೋಸ್ಕರ ನಾವು ಅದರ ಹಿಂದ್ಗಡೆ ದ ಬಳಸಿದ್ರೆ ಆ ಜನಾಂಗವನ್ನು ಸೂಚಿಸುತ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಯಾವುದೇ ಲ್ಯಾಂಗ್ವೇಜ್ಗಳ ಹಿಂದೆ ನಾವು ದಾನ ಬರಿಕೂಡ್ದು. Before of school, church, person, hospitals, bed, market. ಇಲ್ಲಿ ಸ್ಕೂಲ್ಗಳ ಹಿಂದೆ ದಾ ಬಳಸಬಾರ್ದು, ಚರ್ಚ್ಗಳ ಹಿಂದೆ ದಾ ಬಳಸಬಾರ್ದು, ಪರ್ಸನ್ಸ್ ಹಿಂದೆ ದಾ ಬಳಸಬಾರ್ದು. ನೆಕ್ಸ್ಟು ಹಾಸ್ಪಿಟಲ್ಸ್ ಮತ್ತೆ bed, market. I go to the school ಅಲ್ಲ, I go to school, I go to school ಅಂತ ಹೇಳಬೇಕು, I go to the school ಅಂತ ಹೇಳಬಾರ್ದು. The injured were taken to the hospital, ತಪ್ಪು. The injured were taken to hospital. The ಇಲ್ಲಿ ನೆಸೆಸಿಟಿ ಇಲ್ಲ, ದ ಬಳಸಬಾರ್ದು. Next finally, we don't use articles before the uncountable nouns. Uncountable nouns ಅಂತ ಇದಾವೆ, ಅವುಗಳ ಹಿಂದೆ ನಾವು ಆರ್ಟಿಕಲ್ ಬಳಸಬಾರ್ದು. ಎಕ್ಸೆಪ್ಷನ್ ಯಾವುಗಳ, ಇವು ಕೂಡ ಅನ್ಕೌಂಟೇಬಲ್ ನೌನ್. ನಾನು ಇಲ್ಲಿ ಒಂದು ಮೂರು ಬರ್ದಿದ್ದೀನಿ. ಹಿಯರ್ ಹರಿ ಅಂತ ಇದೆ, ನಾಯ್ಸ್ ಅಂತ ಇದೆ, ಮೂವ್ ಅಂತ ಇದೆ, ಇವು ಕೂಡ ಅನ್ಕೌಂಟೇಬಲ್ ನೌನ್ಸ್. ಬಟ್ ಆದರೆ ಇಲ್ಲಿ ನಾವು ಯೂಸ್ ಮಾಡ್ತೀವಿ. ನೋಡ್ರಿ ಈ ಕಡೆ I am in a hurry. Next don't make a noise. ನಾವೆಲ್ಲ ಸ್ಕೂಲ್ ಪಾಠ ಮಾಡ್ಬೇಕಾದ್ರೆ ನಾವು ಹೇಳ್ತೀವಿ don't make noise ಅಂತ. ನಾನು ಭಾಳ ಜನ ಅಬ್ಸರ್ವ್ ಮಾಡಿದ್ದೀನಿ, don't make noise ಅಂತಾರೆ, ತಪ್ಪು ಅದು. Don't make A noise ಅಂತ ಹೇಳಬೇಕು. ಇದು ಕರೆಕ್ಟಾದ ಪ್ರೊನೌನ್ಸಿಯೇಷನ್ ಅಥವಾ ಕರೆಕ್ಟಾದ ಯೂಸೇಜ್. ಅದು ಎಲ್ಲಿ ಆರ್ಟಿಕಲ್ನ ಯೂಸ್ ಮಾಡಬೇಕು, ಎಲ್ಲಿ ಆರ್ಟಿಕಲ್ನ ಯೂಸ್ ಮಾಡಬಾರ್ದು ಅನ್ನೋದನ್ನು ನಾವು ತಿಳ್ಕೊಬೇಕು first. Make a move from here, make a move from here, a move ಅಂತ ಇದೆ ಇಲ್ಲಿ, ಅರ್ಥ ಆಗತ್ತಾ? ಅದಕ್ಕೋಸ್ಕರ ಎಲ್ಲಿ ಯೂಸ್ ಮಾಡಬೇಕು, ಎಲ್ಲಿ ಯೂಸ್ ಮಾಡಬಾರ್ದು ಅನ್ನೋದನ್ನು ನಾವು ತಿಳ್ಕೊಬೇಕು. ಹಿಯರ್ ಒಂದು ಪ್ಯಾಸೇಜ್ ಇದೆ. ಈ ಪ್ಯಾಸೇಜಿಗೆ ನಾ ಹೇಳಿದ್ದನ್ನೆಲ್ಲ ಗಮನದಲ್ಲಿಟ್ಕೊಂಡು ಆನ್ಸರ್ ಮಾಡಿದರೆ ನೋಡೋಣ ನಿಮ್ಮ ಆನ್ಸರ್ ಸರಿ ಇದೆನಾ ಅಂಥೇಳಿ. ಇದನ್ನು ಪಾಸ್ ಮಾಡ್ಕೊಂಡು ನೋಡ್ರಿ. Dash old pilgrim was making his way to dash Himalayan mountains in the cold of winter when it began to rain. He went to dash inn. Dash innkeeper said to him, how will you ever get there in this kind of weather, my good man? Dash old man answered cheerfully, my heart got there first, so it's easy for dash rest of me to follow. Here ಇದನ್ನು ವಿಡಿಯೋ ಪಾಸ್ ಮಾಡ್ಕೊಂಡು ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಅದಕ್ಕೆ ಆನ್ಸರು ನಮಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿದ್ದ ಮೇಲೆ ದಾ ಬಳಸಬೇಕು. ನಾನು ಹೇಳಿದ್ದೀನಿ ನಿಮಗೆ. ಇಲ್ಲಿ an old pilgrim was making his way to the Himalayan mountains. ನಾನು ನಿಮ್ಗೆ ಹೇಳಿದ್ದೀನಿ ಎಲ್ಲಿ ದಾ ಬಳಸಬೇಕು. ಇಲ್ಲಿ ಹಿಮಾಲಯನ್ ಮೌಂಟೇನ್ ಅಂತ ಇದೆ, ಸೊ ಇಲ್ಲಿ the usage correct ಆಗಿದೆ. In the cold of winter when it began to rain he went to an inn. ಒಂದು ಇನ್ ಅನ್ನೋದು ಹೋಟೆಲ್, ನಾವು ಇನ್ ಅಂತ ಹೋಟ್ಲಿಗೆ ಕರಿತೀವಿ, ಇಲ್ಲಿ ಆನ್ ಇನ್ ಅಂತ ಹೇಳಿ ಬರಿದ್ವಿ. ಇಲ್ಲಿ ಯಾಕೆ ಆನ್ ಬಳಸಿದೆ ಅಂತ ಹೇಳಿದ್ರೆ ಇಲ್ಲಿ ಓವೆಲ್ ಸೌಂಡ್ ಬ್ಲಿಂಕ್ಸ್ ಆಗ್ತಾ ಇದೆ, ಸೊ ಆನ್ ಯೂಸ್ ಮಾಡಿದೆ. ನೆಕ್ಸ್ಟ್ the inn keeper ಅಂತ ಆಗುತ್ತೆ, ಯಾಕೆಂದ್ರೆ ನಮ್ಗೆ ಆಲ್ರೆಡಿ ಆ ಹೋಟ್ಲು ಗೊತ್ತು, ಅಲ್ಲಿರ್ತಕ್ಕಂಥ ಕೀಪರ್ನ ನಾವು ಮೆನ್ಷನ್ ಮಾಡ್ಬೇಕಾದ್ರೆ the inn keeper said to him, how will you ever get there in this kind of weather, my good man? The old man. Already ಇಲ್ಲಿ ಆನ್ ಓಲ್ಡ್ ಪಿಲಿಗ್ರಿಮ್ ಅಂತ ಬಳಸಿದೆ. ನೆಕ್ಸ್ಟ್ ಆಲ್ರೆಡಿ ನಮಗೆ ಗೊತ್ತಿರ್ತಕ್ಕಂಥ ಪರ್ಸನ್ ನಾವು ಇನ್ನೊಂದ್ಸಲಿ ಅವ್ರನ್ನ ಬಳಸಬೇಕಾದ್ರೆ ದ ಹಾಕ್ತೀವಿ. ಫಸ್ಟಿಗೆ ಗೊತ್ತಿಲ್ಲ ನಮಗೆ, ಆನ್ ಹಾಕಿದ್ವಿ. ನೆಕ್ಸ್ಟ್ ಇಲ್ಲಿ ಏನು ಮಾಡಿದ್ವಿ, the old man answered cheerfully, my heart got there first, so it's easy for the rest of me to follow ಅಂತ ಹೇಳಿ ಅರ್ಥ ಕೊಡುತ್ತೆ. Thank you ಸ್ನೇಹಿತರೆ.